ಜನರ ಉದ್ಯೋಗದ ಹಕ್ಕನ್ನು ಇದು ಕಸಿದುಕೊಳ್ಳುತ್ತದೆ ಅಂತ. ವಿಕಸಿತ್ ಭಾರತ್ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ ವಿಬಿ ಜಿ ರಾಮ್ ಜಿ ಕೆಲಸದ ಹಕ್ಕನ್ನು ಕಸಿದುಕೊಳ್ಳುತ್ತದೆ ಅಂತ ಅನ್ಲಿಕ್ಕೆ ಯಾವುದೇ ಆಧಾರ ಇಲ್ಲ. 125 ದಿವಸ ನಾವು ಇದನ್ನು ಮಾಡಿದ್ವಿ. ಆನ್ ಆ್ಯಂಡ್ ಅವರೇಜ್ 50 ದಿವಸ ಮಾತ್ರ ಉದ್ಯೋಗ ಕೊಟ್ಟಿದ್ದಾರೆ. ಅದು ಸಹಿತ it was not demand driven, it was a target driven. ಒಂದು ಪೈಸಾ ರಾಜ್ಯ ಸರ್ಕಾರ ಕೊಡ್ತಿರಲಿಲ್ಲ. ಮನಬಂದಂತೆ ಭ್ರಷ್ಟಾಚಾರ ಮಾಡಿ ಕೇಂದ್ರ ಸರ್ಕಾರದ ದುಡ್ಡು ತಿನ್ನುವಂಥ ವ್ಯವಸ್ಥೆಗಳು ಇದರಲ್ಲಿ ಇತ್ತು. ಕಾಂಗ್ರೆಸ್ ಪಾರ್ಟಿ ಸುಳ್ಳು ಹೇಳಲಿಕ್ಕೆ ನಿಸ್ಸೀಮವಾದಂತಹದ್ದು, ಸುಳ್ಳೇ ನಮ್ಮನಿ ದೇವರು ಅಂತ ಹೇಳ್ತಾರೆ, ಅದೇ ಕಾಂಗ್ರೆಸ್ ಪಾರ್ಟಿ. 20 ವರ್ಷದ ಹಿಂದೆ ಯೋಜನೆ ಮಾಡಿದಾಗ ವಿಕಸಿತ ಭಾರತದ ಪರಿಕಲ್ಪನೆ ಇರಲಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಡ್ಯೂರೇಬಲ್ ಅಸೆಟ್ ಅನ್ನೋ ಕಲ್ಪನೆನೇ ಇರಲಿಲ್ಲ. ಯಾಕಂದ್ರೆ ಆ ಟೈಮ್ದಲ್ಲಿ ದೇಶದ ಆರ್ಥಿಕ ಸ್ಥಿತಿ ಮತ್ತು ಜನರ ಆರ್ಥಿಕ ಸ್ಥಿತಿ ಅತ್ಯಂತ ಕಠಿಣವಾಗಿತ್ತು ಮತ್ತು ಭಾರತವನ್ನು ಎಲ್ಲಿಗೆ ಒಯ್ಯಬೇಕು ಅನ್ನುವಂಥದ್ದು ಅವರಿಗೆ ಕಲ್ಪನೆಯೂ ಇರಲಿಲ್ಲ, ಆ ಸ್ಥಿತಿಯಲ್ಲೂ ಅವರು ಇರಲಿಲ್ಲ. ಈಗ ವೆಲ್ಫೇರ್ದ ಜೊತೆಗೆ 21ನೇ ಶತಮಾನದ ವಿಕಸಿತ ಭಾರತದ ಕಲ್ಪನೆ, ಅಂದ್ರೆ ವಿಕಸಿತ ಭಾರತ ಆದಾಗ ವಿಕಸಿತ ಗ್ರಾಮನೂ ಆಗಲಿಲ್ಲ ಅಂತಂದರೆ, ಅರ್ಥಾತ್ ಇನ್ಫ್ರಾಸ್ಟ್ರಕ್ಚರು ಡ್ಯೂರೇಬಲ್ ಅಸೆಟ್ಟು ಇರಲಿಲ್ಲ ಅಂತಂದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಳ್ಳಿಗಳು ಖಾಲಿ ಆಗ್ತವೆ, ಅದು ಮುಂದುವರಿತದೆ ಅನ್ನುವಂಥದ್ದು ಇದರಲ್ಲಿ ಒಂದು ಮಹತ್ವದ ಅಂಶ ಇದೆ. ಮತ್ತು ಕಾಲ ಕಾಲಕ್ಕೆ ಯೋಜನೆಗಳು ಬದಲಾವಣೆಯನ್ನು ಅವರೂ ಮಾಡಿದ್ದಾರೆ ಅವ್ರ ಕಾಲದಲ್ಲಿ. ಒಂದು ಪ್ರಮುಖವಾದಂಥ ಸಂಗತಿ ಅವರು ಹೇಳ್ತಾ ಇರೋದು, ಸುಳ್ಳು ಹೇಳ್ತಾ ಇರೋದು, ಗ್ರಾಮೀಣ ಜನರ ಉದ್ಯೋಗದ ಹಕ್ಕನ್ನು ಇದು ಕಸಿದುಕೊಳ್ಳುತ್ತದೆ ಅಂತ. ಇದು ಶುದ್ಧಾಂಗ ಸುಳ್ಳು. ಇದು ಯಾವುದೇ ರೀತಿಯಾದಂಥ ಸೆಂಟ್ರಲ್ ಸ್ಕೀಮು ಅಥವಾ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮು ಮಾಡಬೇಕಂತಂದ್ರೆ ಕಾನೂನಿನ ಅಗತ್ಯತೆ ಇಲ್ಲ. ಇದು ಕಾನೂನಿದು ವಿಕಸಿತ್ ಭಾರತ್ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ ವಿಬಿ ಜಿ ರಾಮ್ ಜಿ, ಇದೊಂದು legislation, it is an act of the parliament. ಹಾಗಾಗಿ ಇದು ಕೆಲಸದ ಹಕ್ಕನ್ನು ಕಸಿದುಕೊಳ್ಳುತ್ತದೆ ಅಂತ ಅನ್ಲಿಕ್ಕೆ ಯಾವುದೇ ಆಧಾರ ಇಲ್ಲ. 125 ದಿವಸ ನಾವು ಇದನ್ನು ಮಾಡಿದ್ದೆವು. ಮತ್ತು ಓವರಾಲ್ ಈ ಒಂದು SBI, State Bank Independent of ಇಂಡಿಯಾದವರು ಒಂದು ಅಸೆಸ್ಮೆಂಟ್ ತೆಗೆದುಕೊಂಡಿದ್ದಾರೆ. ಓವರಾಲ್ 17,000 ಕೋಟಿ ರೂಪಾಯಿ ಪ್ರತಿ ರಾಜ್ಯಕ್ಕೆ ಯಾರು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ಸರಿಯಾಗಿ ಕೆಲಸ ಕೊಡ್ತಾರೆ. ಯಾಕಂದರೆ ಮನ್ನರೇಗಾದರೂ ಸಹಿತ ಕಾಂಗ್ರೆಸ್ ಇದ್ದಾಗೂ ಬೇರೆ ಬೇರೆ ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಬೇರೆ ಬೇರೆ ಪಾರ್ಟಿಗಳಿದ್ದಾಗೂ ಸಹಿತ ಆನ್ ಆ್ಯಂಡ್ ಎವರೇಜ್ 50 ದಿವಸ ಮಾತ್ರ ಉದ್ಯೋಗ ಕೊಟ್ಟಿದ್ದಾರೆ. ಅದು ಸಹಿತ it was a not demand driven, it was a target driven. ನೀವು ಇಷ್ಟು ಕೆಲಸ ಮಾಡಲೇಬೇಕು ಇಷ್ಟು ಅಂತ ಹೇಳಿ JCB ಮೂಲಕ ಹಚ್ಚಿ ಮಾಡಿರುವಂಥದ್ದಕ್ಕೆ ಬಹಳಷ್ಟು ಉದಾಹರಣೆಗಳಿವೆ. ಆ ಉದಾಹರಣೆಗಳ ಸಹಿತ ನಾನು ಕೊಡ್ತೀನಿ. ಈಗ instead of demand driven, sorry, instead of target oriented, it was practically target oriented. ಒಂದು ಪೈಸಾ ರಾಜ್ಯ ಸರ್ಕಾರ ಕೊಡ್ತಿರಲಿಲ್ಲ. ಮನಬಂದಂತೆ ಭ್ರಷ್ಟಾಚಾರ ಮಾಡಿ ಕೇಂದ್ರ ಸರ್ಕಾರದ ದುಡ್ಡು ತಿನ್ನುವಂಥ ವ್ಯವಸ್ಥೆಗಳು ಇದರಲ್ಲಿ ಇತ್ತು. ಟಾರ್ಗೆಟ್ ತಲುಪದ ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಾ ಇತ್ತು ಅನ್ನೋದು ನಿಮಗೆ ಗೊತ್ತಿದೆ. ಮತ್ತು ಈ ಯೋಜನೆಯಲ್ಲಿ ಪೇಮೆಂಟು ಇತ್ತೀಚೆಗೆ ನೇರ ಪೇಮೆಂಟ್ ಶುರು ಆದರೂ ಸಹಿತ ಮಾನಿಟರಿಂಗ್ ವ್ಯವಸ್ಥೆ ಇರಲಿಲ್ಲ. ಆ ಮಾನಿಟರಿಂಗ್ ವ್ಯವಸ್ಥೆ ಮೂಲಕ ಸೆಂಟ್ರಲೈಸ್ ಪೇಮೆಂಟ್ ಸಿಸ್ಟಮ್ ಮೂಲಕ ಮಾಡಿ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂಥ ಪ್ರಯತ್ನವನ್ನು ಇದರಲ್ಲಿ ಭಾಳ ವಿಸ್ತೃತವಾಗಿ ಮಾಡಲಾಗಿದೆ. ಇನ್ನೊಂದು ಸುಳ್ಳು ಏನು ಹೇಳ್ತಾ ಇದ್ದಾರೆ, ಈ ಯೋಜನೆಯ ನಿರ್ಧಾರದ ಹಕ್ಕುಗಳನ್ನು ಕೇಂದ್ರ ಸರ್ಕಾರ ಇಟ್ಟುಕೊಂಡಿದೆ. ಇದೊಂದು it is a blatant lie, ಇದೊಂದು ಅತ್ಯಂತ ದೊಡ್ಡ ಸುಳ್ಳಿದೆ. ಕಾಂಗ್ರೆಸ್ ಪಾರ್ಟಿ ಸುಳ್ಳು ಹೇಳಲಿಕ್ಕೆ ನಿಸ್ಸೀಮವಾದಂತಹದ್ದು, ಸುಳ್ಳೇ ನಮ್ಮನಿ ದೇವರು ಅಂತ ಹೇಳ್ತಾರೆ, ಅದೇ ಕಾಂಗ್ರೆಸ್ ಪಾರ್ಟಿ. ಈ ಸುಳ್ಳು ಮತ್ತು ಭ್ರಷ್ಟತನ, ನಾವು ಪಾರ್ಲಿಮೆಂಟ್ನಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು ಹೇಳಿದ್ರು 12 ಲಕ್ಷ ಕೋಟಿ ರೂಪಾಯಿ 10 ವರ್ಷದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಲೋಕಸಭೆ ಒಳಗೆ ಹೇಳಿದ್ರು. They have not denied, Congress has not denied. UPA ಕಾಲದ 10 ವರ್ಷದಲ್ಲಿ 12 ಲಕ್ಷ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳಿದರೆ they have not denied. ಇದರೊಳಗೂ ಹಗರಣ ಮುಂದುವರಿಬೇಕು ಅನ್ನುವಂಥ ಇಚ್ಛೆ ಇದ್ದರಿಂದ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. Their opposition is not to the ಈ ವ್ಯವಸ್ಥೆಯನ್ನು ಪಾರದರ್ಶಕ ಮಾಡಿದ್ದಕ್ಕಾಗಿ ಅವರು ಹೋರಾಟ ಇದೆ. ಸ್ಥಳೀಯ ಮಟ್ಟದ ನಿರ್ಧಾರಗಳನ್ನು ಮೊಟಕುಗೊಳಿಸ್ತಾರೆ. ಯಾವ ಕಾರಣಕ್ಕೂ ಸ್ಥಳೀಯ ಗ್ರಾಮ ಪಂಚಾಯಿತಿಗಳೇ ತೀರ್ಮಾನವನ್ನು ಮಾಡ್ತಾವೆ. ಇದನ್ನು ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ, ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆಯಲ್ಲಿ ಹಲವಾರು ದಶಕಗಳಿಂದ ಪೆಂಡಿಂಗ್ ಬಿದ್ದಂಥದ್ದು ಯಾವಾಗ ಗತಿಶಕ್ತಿ ಅನ್ನೋದು ಪ್ರಧಾನಮಂತ್ರಿ ಪ್ರಾರಂಭ ಮಾಡಿದರು, if my memory goes right, overall 85 lakh ಕೋಟಿ ರೂಪಾಯಿದಷ್ಟು ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬೇರೆ ಬೇರೆ ಹಂತದಲ್ಲಿ ಕ್ಲಿಯರ್ ಆಗಿದ್ದಾವೆ. ಅದರ್ವೈಸ್ ಹಾಗೆ ಬಿದ್ದಿರ್ತಿದ್ದವು. Because Prime Minister directly monitors it and Gatishakti, ಇದನ್ನು ಗತಿಶಕ್ತಿಯೊಳಗೆ ಹಾಕಿದ್ದಾರೆ, ಯಾವ ಹಳ್ಳಿಯಲ್ಲಿ ಯಾವ ಇನ್ಫ್ರಾಸ್ಟ್ರಕ್ಚರ್ ಆಗುತ್ತೆ ಅಂತ ಹೇಳಿ. ಇದರಿಂದ ಗ್ರಾಮೀಣದಲ್ಲಿ ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಹೆಂಗಾಗತ್ತೆ? 100 ದಿವಸ ಇದ್ದಿದ್ದು 125 ದಿವಸ ಮಾಡಿದರೆ ದುಷ್ಪರಿಣಾಮ ಹೆಂಗಾಗತ್ತೆ? ಮತ್ತು ಕೂಲಿ ಪಾವತಿಗೆ ಟೈಮ್ ಇರಲಿಲ್ಲ, ಟೈಮ್ ಬೌಂಡ್ ಇರಲಿಲ್ಲ. ಈಗ 14 ದಿವಸದಲ್ಲಿ ಕೊಡಬೇಕು, ಇಲ್ಲ ಅಂತಂದರೆ ಬಡ್ಡಿ ಕೊಡ್ಬೇಕಂತಾಗಿದೆ, ಪೆನಲ್ಟಿ ಹಾಕ್ತಾರೆ. ಪೆನಲ್ಟಿನೂ ಇವ್ರು ಸರಿಯಾಗಿ ಕೊಟ್ಟರೆ ಕೇಂದ್ರ ಸರ್ಕಾರ ದುಡ್ಡು ರಿಲೀಸ್ ಅವ್ರಿಗೆ ಡೈರೆಕ್ಟ್ ಪೇಮೆಂಟ್ ಮಾಡ್ತದೆ, ಇಲ್ಲ ಅಂತಂದರೆ ಸಂಬಂಧಿಸಿದ ರಾಜ್ಯ ಸರ್ಕಾರಗಳು ಕೊಡಬೇಕು. ಕೇಂದ್ರ ಸರ್ಕಾರದ ತಪ್ಪಿನಿಂದ ಆದರೆ ಕೇಂದ್ರ ಸರ್ಕಾರನೇ ಬಡ್ಡಿ ಕೊಡ್ತದೆ. ಇದಕ್ಕಿಂತ ಒಳ್ಳೆ ಪ್ರಯೋಜನ ಏನು ಬೇಕು ನಿಮ್ಗೆ? ಮತ್ತು ಈಗ ದೇಶದಲ್ಲಿ ಒಳ್ಳೆಯ ಯೋಜನೆ, ಜಗತ್ತಿನ 4ನೇ ಆರ್ಥಿಕ ಶಕ್ತಿಯಾಗಿ ಅಧಿಕೃತವಾಗಿ ಅಂಕಿ ಸಂಖ್ಯೆಗಳು ಪಬ್ಲಿಕ್ ಡೊಮೈನ್ದಲ್ಲಿ ಅವೈಲೇಬಲ್ ಇದ್ದಿದ್ದರಿಂದ ಅನೇಕ ತಿಂಗಳುಗಳಿಂದ ನಾವು ಹೇಳ್ತಾ ಇದ್ವಿ, we are fourth largest economy ಅಂತ. ನಾವು it is officially declared that India is the fourth largest economy. India is the fourth largest economy of the world. We are going, ನಾವು ಅತ್ಯಂತ ಶೀಘ್ರದಲ್ಲಿ we are going to become the third largest economy. ದೇಶದೊಳಗೆ ಇನ್ಫ್ರಾಸ್ಟ್ರಕ್ಚರ್ ಬೆಳೆಯೋದು ಬೇಡ, ಇದೇ ಭ್ರಷ್ಟಾಚಾರ ಮುಂದುವರಿಬೇಕಾ? ಹಾಗಾಗಿ ಇವ್ರ ಕಾಲದಲ್ಲಿ, UPA ಕಾಲದಲ್ಲಿ ಏನಾಗಿತ್ತು, ಈ ಯೋಜನೆಗೆ 2012-13ರಲ್ಲಿ 40,000 ಕೋಟಿ ಕೊಟ್ಟಿದ್ದರು. ಭಾಳ ಡಿಮಾಂಡ್ ಇದ್ದರೆ 2013-14ರಲ್ಲಿ ಅದನ್ನು 33,000 ಕೋಟಿ ಗಳಿಸಿ ಅದನ್ನು ಖರ್ಚು ಮಾಡಲಿಲ್ಲ. ವೈ? ರಿಪ್ಲೈ ಇದೆ ನಿಮ್ಮ ಹತ್ರ, Mister Siddaramaiah and DK Shivakumar. Rahul Gandhi ಅಂತ ಅಪ್ರಬುದ್ಧ ಪಾರ್ಟ್ ಟೈಮ್ ರಾಜಕಾರಣಿಯನ್ನು ಖುಷಿಪಡಿಸಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ. Is a part time non serious politician. ಈಗ 2,86,00,000 ಏರಿದೆ ಅದು. ಆನಂತರ ಓವರಾಲ್ 10 ವರ್ಷದಲ್ಲಿ 8,53,000 ಕೋಟಿ ಕೊಟ್ಟಿವಿ ನಾವು. 2014ರಲ್ಲಿ ಒಟ್ಟು ಸೃಜನ ಆದಂಥ ಉದ್ಯೋಗ 1,660 ಕೋಟಿ ಇದ್ದರೆ ಮಾನವ ದಿವಸಗಳು, ಈಗ 3,210 ಕೋಟಿ ಆಗಿದೆ. ಯಾರು ಜಾಸ್ತಿ ಕೊಟ್ಟಿದ್ರು, ಯಾರು ಕಮ್ಮಿ ಕೊಟ್ಟಿದ್ರು? ಕೇಂದ್ರದಿಂದ ಬಿಡುಗಡೆ ಆದದ್ದು 8.53 ಲಕ್ಷ ಕೋಟಿ ರೂಪಾಯಿ. ಮತ್ತು ಮಹಿಳೆಯರ ಭಾಗವಹಿಸಿಕೆ 48% ಇದ್ದಿದ್ದು 57% ಆಗಿದೆ. ಈಗ ಇದರ ಸ್ತರ ಜಾಸ್ತಿ ಮಾಡಿ ನಾವು ಒಂದು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡಬೇಕು, ಭ್ರಷ್ಟಾಚಾರವನ್ನು ತಡಿಬೇಕು. ಏನೇನು ಭ್ರಷ್ಟಾಚಾರ ಇವ್ರ ಕಾಲದಲ್ಲಿ ಆಗಿದೆ ಅಂತ ತಿಳಿಸ್ತೇನೆ ನಾನು. 2013ರಲ್ಲಿ CAG ವರದಿ ಪ್ರಕಾರ 4.33 ಲಕ್ಷ ಕೋಟಿ ನಕಲಿ ಜಾಬ್ ಕಾರ್ಡ್ ಇದ್ದು. ಕೃಷಿಯ ಮೇಲೆ ದುಷ್ಪರಿಣಾಮ ಅಂತ ಹೇಳ್ತಾರೆ. 60 ದಿವಸ ಗ್ಯಾಪ್ ಕೊಟ್ಟದ್ದಕ್ಕೆ ಇನ್ನು 365 ದಿವಸ ಕೆಲಸ ಕೊಡ್ತಿದ್ದಾರೆ ನೀವು. ಯಾವಾಗ ನಿಲ್ಲಿಸಬೇಕು ಅಂತ ರಾಜ್ಯ ಸರ್ಕಾರದ ಕಡೆ ಇದೆ. ಇದು ಪ್ರಸ್ತಾವ ಬಂದದ್ದು ಮೊದಲನೇ ಬಾರಿಗೆ ಶರದ್ ಪವಾರ್ ಅವರು ಕೃಷಿ ಮಂತ್ರಿಯಾಗಿದ್ದಾಗ. This is the first time this proposal had come overall ದೇಶದಲ್ಲಿ. ಅದರ ಡಿಟೇಲು ಕೆಲವು ಹೇಳ್ತೇನೆ ನಾನು ನಿಮ್ಗೆ, just give me some time. ಇದನ್ನು ಬಿಡುವು ಕೊಡಬೇಕು ಅಂತ ಮೊದಲು ಪ್ರಸ್ತಾವ ತಂದದ್ದು ಶ್ರೀಮಾನ್ ಶರದ್ ಪವಾರ್ ಅವರು. ಯಾಕಂದರೆ ದೇಶದ ಕೃಷಿಗೆ ಕೂಲಿ ಕಾರ್ಮಿಕರು ಸಿಗ್ತಿರ್ಲಿಲ್ಲ. ಭ್ರಷ್ಟಾಚಾರ ಈಗ ಹೆಂಗೆ ಕಮ್ಮಿ ಆಗ್ತದಂತ ಪ್ರಶ್ನೆ ಮಾಡ್ಯಾರ. ನಿಮ್ಮ ಕಾಲದಾಗ ಇದ್ದಂತೂ ಒಂದು ಭ್ರಷ್ಟಾಚಾರ ನಮ್ಮ ಕಾಲದಲ್ಲಿ ಆಗಿಲ್ಲ. ಫಸ್ಟ್ ಇದನ್ನು ತಿಳ್ಕೊರೆ 12 ಲಕ್ಷ ಕೋಟಿ ರೂಪಾಯಿ ಏನು ಮಾಡಿದ್ರಿ ನೀವು. ಇವತ್ತು ನಾವು ಡಿಫೆನ್ಸ್ದಲ್ಲಿ I would like to quote an example though it is unconnected. 35 ವರ್ಷದಿಂದ ಒಂದು ಏರ್ಕ್ರಾಫ್ಟ್ ಆ್ಯಡ್ ಮಾಡಿರಲಿಲ್ಲ ಏರ್ಫೋರ್ಸ್ಗೆ. ನಾವು ಏರ್ಫೋರ್ಸಿಗೆ ಸಿಕ್ಕಾಪಟ್ಟೆ ಆರ್ಮ್ಸ್, ಎಮ್ಯುನೇಷನ್, ಏರ್ಕ್ರಾಫ್ಟು ಎಲ್ಲ ಆ್ಯಡ್ ಮಾಡ್ತಾ ಇದ್ದೀವಿ. ಲಕ್ಷಾಂತರ ಕೋಟಿ ರೂಪಾಯಿ ಖರೀದಿ ಮಾಡ್ತಾ ಇದ್ದೀವಿ. ಒಂದು ಆರೋಪ ಇಲ್ಲ. ನಿಮ್ಮ ಕಾಲದೊಳಗೆ ನಿಮ್ಮ ಅಂತೋನಿಯವರು ಹೆದರಿ ಸೈನ ಮಾಡ್ತಿರ್ಲಿಲ್ಲ. ಬಾರ್ಡರ್ ಏರಿಯಾದಾಗ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡ್ರಿ ಅಂತಂದ್ರೆ ಮಾಡ್ತಿರ್ಲಿಲ್ಲ, ಭ್ರಷ್ಟಾಚಾರ ಹೆದರಿ ಮಾಡ್ತಿರ್ಲಿಲ್ಲ. ಭ್ರಷ್ಟಾಚಾರದ ಆರೋಪವೂ ಇಲ್ಲ. ಯಾವ CAG ಒಂದು ಅಬ್ಜೆಕ್ಷನ್ ತೆಗೆದಿಲ್ಲ, ಯಾರು ಸುಪ್ರೀಂ ಕೋರ್ಟ್ಗೆ ಹೋಗಿಲ್ಲ, ಯಾರು ಹೈಕೋರ್ಟ್ಗೆ ಹೋಗಿಲ್ಲ. ಆದರೆ ಇವರು ಭ್ರಷ್ಟಾಚಾರ ಮುಂದುವರಿತದಂತ ಈ ಯೋಜನೆ ಬಗ್ಗೆ ಹೇಳ್ತಾರೆ. ಇದರಲ್ಲಿ AI ತಂತ್ರಜ್ಞಾನ ಇದೆ. ಪ್ರಾಬ್ಲಮ್ ಬಂದಿರೋದು ಇಲ್ಲೇ. AI ತಂತ್ರಜ್ಞಾನ, GPS tracking ಇದೆ, ನೈಜ ಸಮಯದ ಡ್ಯಾಶ್ಬೋರ್ಡ್ ಇದೆ, ರಿಯಲ್ ಟೈಮ್ ಡ್ಯಾಶ್ಬೋರ್ಡ್, ಏನು ಕೆಲಸ ನಡೀತಾ ಇದೆ, ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಆಗಿದೆ. ಈ ಮಾನಿಟ್ರಿಂಗ್ನಿಂದ ಈಗೇನು ಮೊದಲು ಕೆಲಸ ಆಗಲಿ ಆಗಲ್ದೇ ಇರಲಿ ಏನಾಗ್ತಾ ಇತ್ತಲ್ಲ, ದುಡ್ಡು ಪೇಮೆಂಟ್ ಆಗ್ತಾ ಇತ್ತು, ಇದು ಬಂದಾಗ್ತಾ ಇದೆ. ಇನ್ನು ಎರಡನೇದಾಗಿ ವಿಕಸಿತ ಗ್ರಾಮ ಪಂಚಾಯಿತಿ ಯೋಜನೆ ತಯಾರು ಮಾಡಿ Viksit Bharat National Rural Infrastructure Stack ಇದರಲ್ಲಿ ಇದನ್ನು ಸೇರಿಸ್ತಾರೆ. ಇದರಲ್ಲಿ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಆದ್ಯತೆ ಕೊಡ್ತೀವಿ. ಮೊದಲ ಕ್ವಾಂಟಿಟಿಗೆ ಮಾತ್ರ ಇತ್ತು, ಕೆಲಸ ಎಷ್ಟು ಕೊಟ್ರಿ? ಇವತ್ತು ಒಬ್ಬರಾದರೂ ಹೇಳಿ JCB ಕೆಲಸ ಮಾಡಿ ವಸೂಲು ಮಾಡ್ತಿರಲಿಲ್ಲ ಅಂತ. 20, 30, 40 ರೂಪಾಯಿ ಅವ್ರ ಕಾರ್ಮಿಕರಿಗೆ ಹಾಗೆ ಕೊಟ್ಟು ಅದನ್ನೆಲ್ಲ ವಸೂಲು ಮಾಡ್ತಿರಲಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.